ಏನು ಇವತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಯುವ ಸ್ಟಾರ್ ಆಗಿರುವಂಥ ಪ್ರದೀಪ್ ಈಶ್ವರ್ ಅವರ ಇವತ್ತು ಕಾರ್ಯ ಅಂದರೆ ಏನು 2 ವರ್ಷದಲ್ಲಿ ಸುಮಾರು ಮಕ್ಕಳಿಗೆ ಬಟ್ಟೆ ಆಗಿರ್ಬೋದು, ಏನು ಆಂಬುಲೆನ್ಸು, ಏನು 15 ಆಂಬುಲೆನ್ಸು, 4 5 ಹೈಟೆಕ್ ಆಂಬುಲೆನ್ಸು ಕೊಟ್ಟು ಇವತ್ತು ಜನರ ಏನು ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿಗೂ ಇವತ್ತು ಕ್ಯಾಂಪ್ ಮಾಡ್ತಾಯಿದ್ದಾರೆ. ಈಗ ಜಾಸ್ತಿ ಎಷ್ಟೊಂದು ಜನ ಈಗ ಹಳ್ಳಿಗಳ ಕಡೆಯಿಂದ ಬಂದು ತೋರಿಸ್ಕೊಳಕ್ಕಾಗಲ್ಲ, BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇಂಥದ್ದು. ಇದೇ ಡಾಕ್ಟ್ರುಗಳನ್ನ ಇವತ್ತು ಕರ್ಕೊಂಡೋಗಿ ಇವತ್ತು ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ಎಲ್ಲ ಚಿಕ್ಕಬಳ್ಳಾಪುರ ಜನತೆ ಕೃತಜ್ಞತೆ ಸಲ್ಲಿಸ್ಬೇಕು ನಿಜವಾಗ್ಲೂ. ಆಮೇಲೆ ಇಲ್ಲಾಂದರೆ ಈಗ ಸುಮಾರು ವರ್ಷಗಳಿಂದ ಏನು ಇವತ್ತು 30-40 ವರ್ಷದಿಂದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸುಮಾರು ಯಾರು ಗುರುತಿಸಲೇ ಇರಲಿಲ್ಲ. ಅಂಥದ್ರಲ್ಲಿ ಈಗ ಎಲ್ಲ ಯೂತ್ಸ್ನೇ ಎತ್ತಿ ಕಮಿಟಿಗಳಿಗೆ ಹಾಕ್ತಾಯಿದ್ದಾರೆ. ಅಂಥವ್ರು ಯಾರು ಯಾರು ಬಂದಿದ್ದಾರೆ ಶಾಸಕರು? ಇವತ್ತು ಪ್ರದೀಪ್ ಈಶ್ವರ್ ಅವರು ಅಂಥವ್ರನ್ನ ಗುರುತಿಸಿ ಇವತ್ತು ಕಮಿಟಿಯಲ್ಲಿ ಹಾಕಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ ಯೂತ್ಸ್ಗೆ. ನಿಜವಾಗ್ಲೂ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಏನು ಲೀಡರ್ಸು ಲೀಡರ್ಸು ಅಂತ ಕೆಲವರು ಎಲ್ಲ ಹೇಳ್ತಾ ಇದ್ದಾರಲ್ವ, ಸ್ಟೂಡೆಂಟ್ಸ್ ಇಲ್ದಿದ್ದರೆ ಪ್ರಿನ್ಸಿಪಾಲ್ ಆಗೋಕ್ಕಾಗುತ್ತಾ, ಮೇಷ್ಟ್ರುಗಳಾಗೋಕ್ಕಾಗುತ್ತಾ? ಈಗ ಸ್ಟೂಡೆಂಟ್ಸಿಂದನೇ ಅವ್ರು ಲೆಕ್ಚರರ್ ಆಗೋದು. ಹಂಗೆ ಇದು ಏನು ಕಾರ್ಯಕರ್ತರು ಇದ್ರೇ ಲೀಡ್ರ್ಗಳಾಗೋದು. ಇದೊಂದು ಅರ್ಥ ಮಾಡ್ಕೊಳ್ಬೇಕು. ಹಳ್ಳಿಗಳ ಮಟ್ಟ ಹೋಗಿ ಇವತ್ತು ಜನರ ಹತ್ರ ಸಮಸ್ಯೆನ ಏನು ಇವತ್ತು ಸರ್ಕಾರದಿಂದ ಆಗ್ತಾ ಇರೋಂಥ ಸವಲತ್ತುಗಳ ಬಗ್ಗೆ, ಆಮೇಲೆ ಏನು ಪ್ರದೀಪ್ ಈಶ್ವರ್ ಅವರು ಮಾಡಿರೋಂಥ 2 ವರ್ಷದಲ್ಲಿ ಸಾಧನೆಯನ್ನು ಮುಂದಿಟ್ಕೊಂಡು ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲೆಕ್ಷನಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಇವತ್ತು ಆ ಒಂದು ಕೆಲಸಗಳನ್ನ ಮುಟ್ಸ್ಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ. ಅದೇ ರೀತಿಯೇ ನಾವು ಹೋಗಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲೆಕ್ಷನ್ಗಳಲ್ಲಿ ಪಾಲ್ಗೊಂಡು ಯಾರು ಕ್ಯಾಂಡಿಡೇಟ್ ಇರ್ತಾರೋ ಅಂಥವ್ರನ್ನೆಲ್ಲನೂ ಜಯಶೀಲನಾಗಿ ಮಾಡಬೇಕಂತ ನಾವು ಈ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ದೀವಿ.